ನೀವು ಸ್ಕೂಲ್ ಸ್ಟೂಡೆಂಟ್ ಆದರೂ ಆಗಿರಿ ಅಥವಾ ಕಾಲೇಜ್ ಸ್ಟೂಡೆಂಟ್ ಆದರೂ ಆಗಿರಿ, ನೀವು ಕೂಡ ಓದ್ಕೊಂಡು ಹಣ ಸಂಪಾದನೆ ಮಾಡ್ಬೋದು ಅಂತ ಹೇಳಿದ್ರೆ ನಿಮಗೆ ಏನ್ ಅನ್ಸುತ್ತೆ? ಅದು ಕೂಡ ನೀವು ಜಾಸ್ತಿ ಹೊತ್ತು ವರ್ಕ್ ಮಾಡೋ ಅವಶ್ಯಕತೆ ಇಲ್ಲ. ದಿನದಲ್ಲಿ ಕೇವಲ ಒಂದರಿಂದ ನಾಲ್ಕು ಗಂಟೆ ವರ್ಕ್ ಮಾಡಿದ್ರೆ ಸಾಕು, ನೀವು ಒಳ್ಳೆ ಅಮೌಂಟ್ ಅನ್ನ ಅರ್ನ್ ಮಾಡೋಕೆ ಸಾಧ್ಯ ಇದೆ. ಹಣ ಸಂಪಾದಿಸಬೇಕು ಅನ್ನೋ ಸ್ಟೂಡೆಂಟ್ಗಳಿಗೆ ಈ ವಿಡಿಯೋ ತುಂಬಾನೇ ಹೆಲ್ಪ್ ಆಗುತ್ತೆ. ಯಾಕಂದ್ರೆ ನಾನು ಇವತ್ತಿನ ಈ ವಿಡಿಯೋದಲ್ಲಿ ಸ್ಟೂಡೆಂಟ್ಗಳು ಸ್ಟಡಿ ಮಾಡಿಕೊಂಡು ಹೇಗೆ ದುಡ್ಡನ್ನ ದುಡಿಬೋದು ಅನ್ನೋ ಐದು ವಿಧಾನಗಳನ್ನ ತಿಳಿಸ್ಕೊಡ್ತೀನಿ. ಇದರಲ್ಲಿ ಮೂರನೇದನ್ನ ಎಲ್ಲರೂ ಟ್ರೈ ಮಾಡಲೇಬೇಕು, ಐದನೇದು ನನ್ನ ಫೇವರೇಟ್. ತುಂಬಾ ಸ್ಟೂಡೆಂಟ್ಗಳು ಈಗಾಗಲೇ ಯೂಟ್ಯೂಬ್ ಮಾಡ್ಕೊಂಡು, content writing ಮಾಡ್ಕೊಂಡು, ಫ್ರೀಲಾನ್ಸಿಂಗ್ ಮಾಡ್ಕೊಂಡು, ಟ್ಯೂಷನ್ ಮಾಡ್ಕೊಂಡು ಸಾಕಷ್ಟು ದುಡ್ಡನ್ನ ದುಡಿತಾ ಇದ್ದಾರೆ. ಅವರಿಗೆ ಸಾಧ್ಯ ಆಗುತ್ತೆ ಅನ್ನೋದಾದ್ರೆ ನಿಮಗೂ ಕೂಡ ಖಂಡಿತ ಸಾಧ್ಯ ಆಗೇ ಆಗುತ್ತೆ. ಈ ವಿಡಿಯೋದಲ್ಲಿ ನೀವು ಎಷ್ಟು ದುಡ್ಡನ್ನ ದುಡಿಬೋದು, ಎಷ್ಟು ಟೈಮ್ ಕೆಲಸ ಮಾಡಬೇಕು, ಮತ್ತೆ ಇದನ್ನ ಶುರು ಮಾಡೋದು ಹೇಗೆ ಅನ್ನೋ ಇಂಚಿಂಚು ಮಾಹಿತಿಯನ್ನ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಎಂಡ್ವರೆಗೂ ನೋಡ್ತಾ ಹೋಗಿ. ಈಗ ಹಣವನ್ನ ಸಂಪಾದಿಸೋ ಮೊದಲನೇ ವಿಧಾನ ಬಗ್ಗೆ ನೋಡೋಣ. ಇದನ್ನ ನೀವು ಪಾರ್ಟ್ ಟೈಮ್ ಆಗಿ ಮಾಡೋದ್ರಿಂದ ತಿಂಗಳಿಗೆ ಏನಿಲ್ಲ ಅಂದ್ರೂ ಐವತ್ತು ಸಾವಿರದಿಂದ ಎರಡು ಲಕ್ಷದವರೆಗೂ ದುಡಿಬೋದು. ಅದು ಯಾವುದು ಅಂದ್ರೆ web development. Web development ಮಾಡೋದಕ್ಕೆ ಕೋಡಿಂಗ್ ಬಗ್ಗೆ ನಾಲೆಡ್ಜ್ ಇರಬೇಕಾಗುತ್ತೆ. ಹಾಗಂತ ಕೋಡಿಂಗ್ ಬರೋರು ಮಾತ್ರ web development ಮಾಡ್ತಾರೆ ಅಂತಲ್ಲ. ನಿಮಗೆ ಕೋಡಿಂಗ್ ಬರದೇ ಇದ್ರೂ ಕೂಡ ನೀವು ಎಂಟೈರ್ಲಿ ವೆಬ್ಸೈಟ್ ಮೇಲೆ ಡಿಪೆಂಡ್ ಆಗಿ ವೆಬ್ಸೈಟ್ಗಳನ್ನ ಕ್ರಿಯೇಟ್ ಮಾಡ್ಬೋದು. ಇದನ್ನ ಮಾಡೋದಕ್ಕೆ WordPress, Wix, Wix Studio, Webflow ಮುಂತಾದ ರೀತಿಯ ವೆಬ್ಸೈಟ್ಗಳನ್ನು ನೀವು ಯೂಸ್ ಮಾಡ್ಬೋದು. ಅಥವಾ ಎ ಐ ಟೂಲ್ಗಳಾದ ಫ್ರೇಮರ್, ಡ್ಯೂರಬಲ್, ಯುಐಝಾಡ್, ರೆಡಿಮ್ಯಾನ್ ಅನ್ನ ಯೂಸ್ ಮಾಡಿಕೊಂಡು ಕ್ರಿಯೇಟರ್ಗಳಿಗೆ ಮತ್ತೆ ಸಣ್ಣ ಪುಟ್ಟ ಸ್ಟಾರ್ಟ್ಅಪ್ಗಳಿಗೆ ನೀವು ವೆಬ್ಸೈಟ್ಗಳನ್ನ ಕ್ರಿಯೇಟ್ ಮಾಡ್ಕೊಡ್ಬೋದು. ಸಾಮಾನ್ಯವಾಗಿ ಇವರೆಲ್ಲ ಸಿಂಪಲ್ ಲ್ಯಾಂಡಿಂಗ್ ಪೇಜಸ್ಗಳು, ಪ್ರಾಡಕ್ಟ್ ಡೆಮೋ ವೆಬ್ಸೈಟ್ಗಳು ಅಥವಾ ಇ ಕಾಮರ್ಸ್ ವೆಬ್ಸೈಟ್ಗಳನ್ನ ಮಾಡ್ಕೊಡೋದಕ್ಕೆ ನಿಮಗೆ ಹೇಳ್ತಾರೆ. ಇದನ್ನ ಕ್ರಿಯೇಟ್ ಮಾಡೋದು ತುಂಬಾ ಈಸಿ ಇರುತ್ತೆ. ಈ ವೆಬ್ಸೈಟ್ಗಳನ್ನ ಕ್ರಿಯೇಟ್ ಮಾಡೋದಕ್ಕೆ ಏನಿಲ್ಲ ಅಂದ್ರೂ ಎರಡರಿಂದ ಐದು ದಿನ ಬೇಕಾಗುತ್ತೆ. ಆದ್ರೆ ಇಷ್ಟು ಕೆಲಸ ಮಾಡೋದಕ್ಕೆ ನಿಮಗೆ ಹದಿನೈದು ಸಾವಿರದಿಂದ ಎಪ್ಪತ್ತೈದು ಸಾವಿರ ರೂಪಾಯಿವರೆಗೂ ಸಿಗುತ್ತೆ. ಮತ್ತೆ ವೆಬ್ಸೈಟ್ಗಳನ್ನ ಕ್ರಿಯೇಟ್ ಮಾಡೋ ಸ್ಕಿಲ್ ಅನ್ನ ಕಲಿಯೋದಕ್ಕೆ ನಿಮಗೆ ಕೇವಲ ಒಂದರಿಂದ ಎರಡು ವಾರಗಳು ಸಾಕಾಗುತ್ತೆ. ಕೋಡಿಂಗ್ ಗೊತ್ತಿಲ್ಲ ಅಂದ್ರೆ ಬೇರೆ ವೆಬ್ಸೈಟ್ಗಳನ್ನ ಅಥವಾ ಎ ಐ ಟೂಲ್ಸ್ಗಳನ್ನ ಯೂಸ್ ಮಾಡಿಕೊಂಡು web development ಮಾಡೋದು ಹೇಗೆ ಅಂತ ಗೊತ್ತಾಯ್ತು. ಈಗ ನೀವು ಕೋಡಿಂಗ್ ಅನ್ನ ಕಲಿತು web development ಮಾಡಿದ್ರೆ ಯಾವ ರೀತಿ ಅಮೌಂಟ್ ಅನ್ನ ಅರ್ನ್ ಮಾಡ್ಬೋದು ಅನ್ನೋದನ್ನ ಈಗ ನೋಡೋಣ. ಒಂದ್ ವೇಳೆ ನೀವು ಕೋಡಿಂಗ್ ಅನ್ನ ಚೆನ್ನಾಗಿ ಕಲಿತು ವೆಬ್ಸೈಟ್ ಅನ್ನ ಎಂಡ್ ಟು ಎಂಡ್ ಅಪ್ಲೈ ಮಾಡೋದನ್ನ ಕಲ್ತಿದ್ದೆ ಆದ್ರೆ ನೀವು ಎಲ್ಲಾ ಸ್ಟಾರ್ಟ್ಅಪ್ ಕಂಪನಿಗಳಿಗೂ ವೆಬ್ಸೈಟ್ ಗಳನ್ನ ಕ್ರಿಯೇಟ್ ಮಾಡ್ಕೊಡ್ಬೋದು. ಈ ಕೋಡಿಂಗ್ ಅನ್ನ ಕಲಿಯೋದಕ್ಕೆ ಆರರಿಂದ ಎಂಟು ತಿಂಗಳು ಬೇಕಾಗ್ಬೋದು. ನೀವು ಎಫರ್ಟ್ ಹಾಕಿ ಕಲ್ತ್ರೆ ಇನ್ನೂ ಬೇಗನೆ ಕಲಿಬೋದು. ಇದನ್ನ ಕಲಿಯೋದು ಲೇಟ್ ಆದ್ರೂ ಕೂಡ ಕೋಡಿಂಗ್ ಅನ್ನ ಚೆನ್ನಾಗಿ ಕಲ್ತಿದ್ದೆ ಆದ್ರೆ ಲಕ್ಷ ಲಕ್ಷ ದುಡಿಬೋದು. ಜೊತೆಗೆ ನಿಮ್ಗೆ ಬೇಕು ಅಂದ್ರೆ ಇದರಲ್ಲಿ ನಿಮ್ಮ ಕರಿಯರ್ ಅನ್ನು ಕೂಡ ಬಿಲ್ಡ್ ಮಾಡ್ಕೋಬಹುದು. ಈಗ ಪ್ರಶ್ನೆ ಏನಂದ್ರೆ, ಇಂಡಿಯಾದಲ್ಲಿ web development ಅನ್ನೋದು ಸ್ಟೂಡೆಂಟ್ಗಳಿಗೆ ಒಳ್ಳೆ ಆಪ್ಷನ್ ಆಗಿರುತ್ತಾ ಅನ್ನೋದನ್ನ ನೋಡೋದಾದ್ರೆ ಹೌದು, web development is good for student. But ಒಂದು ವಿಷಯ ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ನಿಮಗೆ ಕೇವಲ ವೆಬ್ಸೈಟ್ ಕ್ರಿಯೇಟ್ ಮಾಡೋದು ಮಾತ್ರ ಅಲ್ಲ, ಹೇಗೆ ಅದನ್ನ ಎಂಡ್ ಟು ಎಂಡ್ ಡೆಪ್ಲಾಯ್ ಮಾಡಬೇಕು ಅನ್ನೋ ನಾಲೆಡ್ಜ್ ನಿಮಗೆ ಚೆನ್ನಾಗಿ ಗೊತ್ತಿರಬೇಕಾಗುತ್ತೆ. ಇದನ್ನೆಲ್ಲ ಚೆನ್ನಾಗಿ ಕಲ್ತಿದ್ದೆ ಆದ್ರೆ ನೀವು ನಂಬಲ್ಲ, ಒಂದು ಪ್ರಾಜೆಕ್ಟ್ಗೆ ಏನಿಲ್ಲ ಅಂದ್ರೂ ಎರಡು ಲಕ್ಷದಿಂದ ಎರಡೂವರೆ ಲಕ್ಷದವರೆಗೂ ಸಿಗುತ್ತೆ. ಆದ್ರೆ ಮೊದಮೊದಲು ಅಮೌಂಟ್ ಕಡೆಗೆ ಫೋಕಸ್ ಮಾಡೋದು ಅಷ್ಟೊಂದು ಒಳ್ಳೇದಲ್ಲ. ಅದ್ರ ಬದಲು ಸ್ಕಿಲ್ಸ್ ಅನ್ನ ಇಂಪ್ರೂವ್ ಮಾಡ್ಕೊಳ್ಳೋ ಕಡೆಗೆ ಫೋಕಸ್ ಮಾಡಿದ್ರೆ ತುಂಬಾ ಒಳ್ಳೇದು.
ಈಗ ಸ್ಟೂಡೆಂಟ್ ಆಗಿ ದುಡ್ಡನ್ನ ಮಾಡೋ ನೆಕ್ಸ್ಟ್ ವೇ ಯಾವುದು ಅಂತ ನೋಡೋಣ. ಇದಕ್ಕೆ ಮುಂದಿನ ಆರೇಳು ವರ್ಷಗಳವರೆಗೆ ತುಂಬಾ ಅಂದ್ರೆ ತುಂಬಾನೇ ಡಿಮ್ಯಾಂಡ್ ಇರುತ್ತೆ, ಅದೇನೆ video editing. ಇದ್ರ ಬಗ್ಗೆ ಮಾತಾಡೋಕ್ಕಿಂತ ಮುಂಚೆ ನಾನು ನಿಮಗೆ ಒಂದು ವಿಷಯ ಹೇಳ್ಬಿಡ್ತೀನಿ. video editing ಸ್ಕಿಲ್ ಅನ್ನೋದು ತುಂಬಾನೇ ಯೂಸ್ಫುಲ್ ಆಗಿರೋ ಸ್ಕಿಲ್ ಆಗಿದೆ. ಅದರಲ್ಲೂ ಈಗಿನ ಜನರೇಷನ್ ಅವರು video editing ಕಲಿಯೋದು ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. video editing ಅನ್ನ ಯೂಟ್ಯೂಬ್ ವಿಡಿಯೋ ಮಾಡೋದಕ್ಕೆ, ರೀಲ್ಸ್ ಮಾಡೋದಕ್ಕೆ, ಶಾರ್ಟ್ ಮೂವೀಸ್ ಮಾಡೋದಕ್ಕೆ, ವೆಡ್ಡಿಂಗ್ ವಿಡಿಯೋ ಮಾಡೋದಕ್ಕೆ ಎಲ್ಲದಕ್ಕೂ ಇದನ್ನ ಯೂಸ್ ಮಾಡ್ತಾರೆ. ನೀವು video editing ಮಾಡೋದು ಹೇಗೆ ಅನ್ನೋದನ್ನ ಕಲಿಯೋದಕ್ಕೆ ಒಂದು ವಾರ ಸಾಕಾಗುತ್ತೆ. ಆದ್ರೆ ಇದರಲ್ಲಿ ಎಕ್ಸ್ಪರ್ಟ್ ಆಗಬೇಕು ಅಂದ್ರೆ ನಾಲ್ಕು ತಿಂಗಳವರೆಗೂ ತಗೊಳುತ್ತೆ. video editing ಅನ್ನ ನೀವು ಚೆನ್ನಾಗಿ ಕಲ್ತಿದ್ದೆ ಆದ್ರೆ ತಿಂಗಳಿಗೆ ಏನಿಲ್ಲ ಅಂದ್ರೂ ಮೂವತ್ತು ಸಾವಿರದಿಂದ ಒಂದು ಲಕ್ಷದ ಇಪ್ಪತ್ತು ಸಾವಿರದವರೆಗೂ ನೀವು ಅರ್ನ್ ಮಾಡಬಹುದು. video editing ಮಾಡೋದಕ್ಕೆ ನೀವು ಅಡೋಬ್ ಪ್ರೀಮಿಯರ್ ಪ್ರೋ ಕಲ್ತ್ರೆ ತುಂಬಾ ಒಳ್ಳೇದು. ಆದ್ರೆ ನೀವು ಪ್ರತಿ ತಿಂಗಳು ಇದಕ್ಕೆ ಪೇ ಮಾಡಬೇಕಾಗಿರುತ್ತೆ. ಅಥವಾ ಡಾವಿಂಚಿ ರಿಸಾಲ್ವ್ ಅನ್ನೋ ಫ್ರೀ ಸಾಫ್ಟ್ವೇರ್ ಇದೆ, ಇದು ಕೂಡ ತುಂಬಾ ಚೆನ್ನಾಗಿದೆ, ಇದನ್ನ ಕೂಡ ನೀವು ಯೂಸ್ ಮಾಡ್ಕೋಬಹುದು. ಈ ಸಾಫ್ಟ್ವೇರ್ ಗಳನ್ನ ಅಂದ್ರೆ video editing ಸಾಫ್ಟ್ವೇರ್ ಗಳನ್ನ ಹೇಗೆ ಯೂಸ್ ಮಾಡೋದು ಅನ್ನೋದನ್ನ ಕಲಿಯೋದಕ್ಕೆ ನಿಮಗೆ ಕೇವಲ ಒಂದು ವಾರ ಸಾಕಾಗುತ್ತೆ. ಆದ್ರೆ ಸ್ಟೋರಿ ಟೆಲ್ಲಿಂಗ್ ಸ್ಕಿಲ್ ಅನ್ನ ಇಂಪ್ರೂವ್ ಮಾಡ್ಕೊಳ್ಳೋದಕ್ಕೆ ಅಥವಾ ನಿಮ್ಮನ್ನ ನೀವು ಪ್ರೋ ಎಡಿಟರ್ ಅಂತ ಕರ್ಕೊಳ್ಳೋದಕ್ಕೆ ನಿಮಗೆ ತುಂಬಾನೇ ಟೈಮ್ ಬೇಕಾಗುತ್ತೆ. ಯಾಕಂದ್ರೆ ಇದೆಲ್ಲ ಒಂದು ದಿನದಲ್ಲಿ ಕಲಿಯೋ ಸ್ಕಿಲ್ಗಳಲ್ಲ, ಪ್ರತಿದಿನ ನಿಮ್ಮ ಸ್ಕಿಲ್ ಅನ್ನ ಇಂಪ್ರೂವ್ ಮಾಡ್ಕೋಬೇಕಾಗುತ್ತೆ. ನೀವು ಸ್ಟೂಡೆಂಟ್ ಆಗಿ ದುಡ್ಡು ಮಾಡೋಕೆ ಈಗಲೇ ಸ್ಟಾರ್ಟ್ ಮಾಡಬೇಕಾಗಿರೋ ಮುಂದಿನ ಕೆಲಸ ಯಾವುದು ಅಂದ್ರೆ content writing. ನೋಡಿ, ಈ content writing ಅನ್ನೋದು ಸಾಕಷ್ಟು ವಿಷಯಗಳಿಗೆ ಬ್ಯಾಕ್ ಬೋನ್ ಆಗಿರುತ್ತೆ. content writing ಇಂದ ಒಳ್ಳೆ ಸ್ಟೋರಿಗಳು, ಒಳ್ಳೆ ಪೇಪರ್ಗಳು ಮತ್ತೆ ಸ್ಕ್ರಿಪ್ಟ್ ಗಳನ್ನ ಬರಿಬಹುದಾಗಿರುತ್ತೆ. ಫಾರ್ ಎಕ್ಸಾಂಪಲ್, ನೀವು ಒಳ್ಳೊಳ್ಳೆ ಫೇಮಸ್ ಪೀಪಲ್ ಗಳಿಗೆ ಕಾಂಟೆಂಟ್ ರೈಟರ್ ಆಗ್ಬೋದು. ಯೂಟ್ಯೂಬ್ ಮತ್ತೆ ಲಿಂಕ್ಡ್ ಇನ್ ಕ್ರಿಯೇಟರ್ಗಳಿಗೂ ಕೂಡ ನೀವು ಕಾಂಟೆಂಟ್ ರೈಟರ್ ಆಗಿ ಕೆಲಸ ಮಾಡಬಹುದು. ಜೊತೆಗೆ ಸೋಷಿಯಲ್ ಮೀಡಿಯಾ ಪೋಸ್ಟ್ಗಳಿಗೆ ಕಾಪೀಸ್ ಅನ್ನ ಬರಿಬಹುದಾಗಿರುತ್ತೆ. ಇದೆಲ್ಲ ಆಗಲ್ಲ ಅಂದ್ರೆ ನೀವು ನಿಮ್ಗೋಸ್ಕರನೇ ವರ್ಕ್ ಮಾಡಬಹುದು. ಅಂದ್ರೆ ನಿಮ್ಮದೇ ಸ್ಟೋರಿಗಳನ್ನ, ಐಡಿಯಾಗಳನ್ನ ಅಥವಾ ಬೇರೆ ಬೇರೆ ವಿಷಯಗಳನ್ನ ಶೇರ್ ಮಾಡಬಹುದು. ಅದರಲ್ಲೂ ಟ್ವಿಟರ್ ಅಥವಾ ಎಕ್ಸ್ ನಂತ ಪ್ಲಾಟ್ಫಾರ್ಮ್ ನಲ್ಲಿ ಬ್ಲೂ ಟಿಕ್ ಅನ್ನ ಪರ್ಚೇಸ್ ಮಾಡಿ ಮಾನಿಟೈಸೇಷನ್ ಅನ್ನ ಎನೇಬಲ್ ಮಾಡ್ಕೊಂಡ್ರೆ ಅಲ್ಲೂ ನೀವು ಅಮೌಂಟ್ ಅನ್ನ ಅರ್ನ್ ಮಾಡೋಕೆ ಈಗ ಸಾಧ್ಯ ಇದೆ. ಇದಷ್ಟೇ ಅಲ್ಲ, ನೀವು ನಿಮ್ಮ ರೈಟಿಂಗ್ ಸ್ಕಿಲ್ ಅನ್ನ ಇಂಪ್ರೂವ್ ಮಾಡ್ಕೊಂಡ್ರೆ, ನೀವು ಬ್ಲಾಗ್ಸ್ ಗಳನ್ನ ಬರೆದ್ರೆ ತಿಂಗಳಿಗೆ ಏನಿಲ್ಲ ಅಂದ್ರೂ ಇಪ್ಪತ್ತು ಸಾವಿರ ರೂಪಾಯಿವರೆಗೂ ಅರ್ನ್ ಮಾಡಬಹುದು. ಅಥವಾ ಫ್ರೀಲಾನ್ಸರ್ ಸ್ಕ್ರಿಪ್ಟ್ ರೈಟರ್ ಆಗಿ ಕೂಡ ವರ್ಕ್ ಮಾಡಬಹುದು. ನೀವು ಸ್ಟೂಡೆಂಟ್ ಆಗಿ ಅರ್ನ್ ಮಾಡೋಕೆ ಇರೋ ಮತ್ತೊಂದು ದಾರಿ ಅಂದ್ರೆ ಡಿಸೈನರ್ ಆಗೋದು. ಡಿಸೈನರ್ ಆಗೋದಕ್ಕೆ ಅಥವಾ designing ಬೇಸಿಕ್ ಅನ್ನ ಕಲಿಯೋದಕ್ಕೆ ನಿಮಗೆ ಅಷ್ಟೊಂದು ಸಮಯ ಏನು ಬೇಕಾಗೋದಿಲ್ಲ. ಇದಕ್ಕೆ ಬೇಕಾಗಿರೋದು ನಿಮ್ಮ ಕ್ರಿಯೇಟಿವಿಟಿ ಮತ್ತೆ ಇದಕ್ಕೆ ಯಾವೆಲ್ಲ ಟೂಲ್ಸ್ ಗಳನ್ನ ಯೂಸ್ ಮಾಡಬೇಕು ಅನ್ನೋದು ಮಾತ್ರ. ಇವನ್ ಕ್ಯಾನ್ವಾ ಅಥವಾ ಅಡೋಬ್ ಎಕ್ಸ್ ಟಿ ಅನ್ನ ಯೂಸ್ ಮಾಡ್ಕೊಂಡು ನೀವು ಬೇಸಿಕ್ ಡಿಸೈನ್ ಅನ್ನ ಮಾಡಬಹುದು. ಇದರಿಂದ ನೀವು ತಿಂಗಳಿಗೆ ಏನಿಲ್ಲ ಅಂದ್ರೂ ಹದಿನೈದು ಸಾವಿರದಿಂದ ಇಪ್ಪತ್ತು ಸಾವಿರದವರೆಗೂ ಅರ್ನ್ ಮಾಡಬಹುದು. designing ಅಲ್ಲಿ ಮಾಸ್ಟರ್ ಆಗೋದಕ್ಕೆ ಸಾಕಷ್ಟು ಸಮಯ ಬೇಕಾಗುತ್ತೆ ನಿಜ, ಆದ್ರೆ ಇದನ್ನ ಸ್ಟಾರ್ಟ್ ಮಾಡೋದಕ್ಕೆ ನಿಮಗೆ ಅಷ್ಟೊಂದು ಸಮಯ ಬೇಕಾಗೋದಿಲ್ಲ. ನೀವು designing ಅನ್ನ ಕಲಿಯೋದ್ರಿಂದ ಕ್ರಿಯೇಟರ್ ಗಳಿಗೆ ಥಂಬ್ನೇಲ್ ಅನ್ನ ಕ್ರಿಯೇಟ್ ಮಾಡ್ಕೊಳ್ಬಹುದು, ಪೋಸ್ಟರ್ ಗಳನ್ನ ಡಿಸೈನ್ ಮಾಡಬಹುದು ಅಥವಾ ಅನಿಮೇಷನ್ಗೆ ಔಟ್ಲೈನ್ ಗಳನ್ನ ಮಾಡಬಹುದಾಗಿರುತ್ತೆ. designing ಅನ್ನ ನೀವು ಸೀರಿಯಸ್ ಆಗಿ ಕಲಿಬೇಕು ಅಂತಿದ್ರೆ ಫಿಗ್ಮಾ, ಫೋಟೋಶಾಪ್ ಸಾಫ್ಟ್ವೇರ್ಗಳು ನಿಮಗೆ ತುಂಬಾ ಯೂಸ್ಫುಲ್ ಆಗಿರುತ್ತೆ. ಇದನ್ನ ನೀವು ಕಲಿಯೋದ್ರಿಂದ ಫುಲ್ ಟೈಮ್ ಕ್ರಿಯೇಟರ್ ಆಗಿ ತಿಂಗಳಿಗೆ ನೀವು ಏನಿಲ್ಲ ಅಂದ್ರೂ ಎರಡರಿಂದ ಮೂರು ಲಕ್ಷ ರೂಪಾಯಿಗಳನ್ನ ದುಡಿಬಹುದು. ಸ್ಟೂಡೆಂಟ್ ಆಗಿ ಅರ್ನ್ ಮಾಡೋಕೆ ಇದನ್ನ ಬಿಟ್ಟು ಮತ್ತೆ ಯಾವೆಲ್ಲ ವೇಗಳಿವೆ ಅನ್ನೋದನ್ನ ಈಗ ನೋಡ್ತಾ ಹೋಗೋಣ. ಇದು ನನ್ನ ಫೇವರೇಟ್ ಕೂಡ ಹೌದು. ನೀವು ಸ್ಟೂಡೆಂಟ್ ಆಗಿದ್ರು ಕೂಡ ಯೂಟ್ಯೂಬ್ ವಿಡಿಯೋ ಮಾಡೋದ್ರಿಂದ, ಇನ್ಸ್ಟಾಗ್ರಾಮ್ ರೀಲ್ಸ್ ಮಾಡೋದ್ರಿಂದ, ಟ್ವಿಟರ್ ಅಲ್ಲಿ ಪೋಸ್ಟ್ ಅನ್ನ ಹಾಕೋದ್ರಿಂದ ನೀವು ಒಳ್ಳೆ ಅಮೌಂಟ್ ಅನ್ನ ಅರ್ನ್ ಮಾಡೋಕೆ ಈಗ ಸಾಧ್ಯ ಇದೆ. ಯೂಟ್ಯೂಬ್ ಅಲ್ಲಿ ನಿಮ್ಮ ಚಾನಲ್ ಅನ್ನ ಮಾನಿಟೈಸ್ ಮಾಡಿ ದುಡ್ಡು ಮಾಡಬಹುದು.
ಇನ್ಸ್ಟಾಗ್ರಾಮ್ ಅಲ್ಲಿ ರೀಲ್ಸ್ ಅನ್ನ ಮಾಡಿ ಫಾಲೋವರ್ಸ್ ಜಾಸ್ತಿ ಆದ್ರೆ ನಿಮಗೆ ಪ್ರಮೋಷನ್ ಮಾಡೋದಕ್ಕೆ ಆಫರ್ ಬರ್ತಾ ಇರುತ್ತೆ. ಇದರಲ್ಲೂ ಕೂಡ ಒಳ್ಳೆ ಅಮೌಂಟ್ ಅನ್ನ ನೀವು ಅರ್ನ್ ಮಾಡಬಹುದು. ಟ್ವಿಟರ್ ಅಲ್ಲಿ ಬ್ಲೂ ಟಿಕ್ ಅನ್ನ ಪರ್ಚೇಸ್ ಮಾಡಿ ಪೋಸ್ಟ್ ಗಳನ್ನ ಹಾಕಿದ್ರೆ ಅದರಲ್ಲೂ ಕೂಡ ಅಮೌಂಟ್ ಬರುತ್ತೆ. ಈ ಸೋಷಿಯಲ್ ಮೀಡಿಯಾಗಳಿಂದ ಹೇಗೆ ಹಣ ಸಂಪಾದಿಸಬಹುದು ಅನ್ನೋದನ್ನ ಖುದ್ದಾಗಿ ನೀವೇ ರಿಸರ್ಚ್ ಮಾಡಿ ನೋಡಿ. ಇದರಿಂದ ನಿಮಗೆ ಒಳ್ಳೆ ಐಡಿಯಾ ಬರುತ್ತೆ. ಇದ್ರ ಜೊತೆಗೆ ನಿಮ್ಮ ಹತ್ರ ಬೈಕ್ ಇದ್ರೆ, ನೀವು ಸಿಟಿಯಲ್ಲಿ ವಾಸ ಮಾಡ್ತಾ ಇದ್ರೆ ರ್ಯಾಪಿಡೋ, ಓಲಾ ಅಥವಾ ಊಬರ್ ಅಲ್ಲಿ ರಿಜಿಸ್ಟರ್ ಮಾಡ್ಕೊಂಡು ತಿಂಗಳಿಗೆ ಇಪ್ಪತ್ತರಿಂದ ಮೂವತ್ತು ಸಾವಿರ ರೂಪಾಯಿ ದುಡಿಬಹುದು. ಜೊತೆಗೆ ನಿಮಗೆ ಟೀಚಿಂಗ್ ಮಾಡೋ ಇಂಟ್ರೆಸ್ಟ್ ಇದ್ರೆ ಮಕ್ಕಳಿಗೆ ಟ್ಯೂಷನ್ ಮಾಡಿ ಕೂಡ ಅರ್ನ್ ಮಾಡಬಹುದು. ಸ್ಟೂಡೆಂಟ್ ಆಗಿದ್ರು ಕೂಡ ಸ್ಟಡಿ ಮಾಡ್ಕೊಂಡೆ ಯಾವ ರೀತಿಯಲ್ಲಿ ದುಡಿಬಹುದು ಅಂತ ಈ ವಿಡಿಯೋದಲ್ಲಿ ನಿಮಗೆ ನೀಟಾಗಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಈ ವಿಡಿಯೋದಿಂದ ನಿಮಗೆ ಸ್ವಲ್ಪ ಆದ್ರೂ ಹೆಲ್ಪ್ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಅನ್ನು ಕೊಟ್ಟು ಸಪೋರ್ಟ್ ಮಾಡಿ. ನಾನು ತಿಳಿಸಿರೋ ಐಡಿಯಾಗಳಲ್ಲಿ ನೀವು ಯಾವುದನ್ನ ಸ್ಟಾರ್ಟ್ ಮಾಡಬೇಕು ಅಂತಿದ್ದೀರಾ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.